ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ಆ, ನಾನಿವತ್ತು ಚಳ್ಳಕೆರೆಯ ಗಣೇಶ್ ಪೆಂಡಾಲ್ ಹೇಗೆಲ್ಲ ಆ, ಅಲಂಕೃತಗೊಂಡಿದೆ ಹಾಗೂ ಗಣೇಶ್ ಪೆಂಡಾಲ್ ಸುತ್ತಮುತ್ತ ಏನೆಲ್ಲ ಆಟಿಕೆ ಬಂದಿವೆ, ತಿನಿಸುಗಳು ಬಂದಿವೆ, ಅದೆಲ್ಲದ್ರ ಜೊತೆ ಜೊತೆಗೆ ಮಕ್ಕಳು, ದೊಡ್ಡವರು ಎಲ್ಲ ಹೇಗೆಲ್ಲ ಎಂಜಾಯ್ ಮಾಡ್ತಾಯಿದ್ದಾರೆ, ಗಣೇಶನ ಒಂದು ಉತ್ಸವನ ಹೇಗೆಲ್ಲ ಕಣ್ತುಂಬಿಕೊಳ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಸೊ ಇದುವರೆಗೂ ನಮ್ಮ inspired minute YouTube channel subscribe ಮಾಡಿಲ್ಲ ಅಂತಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಮುಂದಿನ ಎಲ್ಲ ಅಪ್ಡೇಟ್ಸ್ಗಾಗಿ ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ.
ಹಾಂ ಸರ್, ಅಂದಾಗ ತುಂಬ ವರ್ಷಗಳ ಮೇಲೆ ನನಗೆ ಮತ್ತೊಮ್ಮೆ ಸಿಕ್ಸಿ ಸಿಕ್ಕಿದ್ದೀರಾ.
ನಾನು ನಿಮ್ಮನ್ನ ನಿಮ್ಮ ಒಂದು ಕೃತಿಗಳ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭೇಟಿಯಾಗಿದ್ದೆ.
ನಿಜ ನಿಜ ಸರ್.
ಅಲ್ಲಿಂದ ಇತ್ತೀಚೆಗೆ ಭೇಟಿಯಾಗಿರ್ಲಿಲ್ಲ.
ಹಾಂ ಸರ್.
ಆ, ತುಂಬಾ ಸಂತೋಷ ಆಯ್ತು ರುದ್ರೇಶ್ ನಿಮ್ಮನ್ನು ಭೇಟಿಯಾಗಿ.
ಹಾಂ ಸರ್.
ಆ, ಬಹಳ ವರ್ಷಗಳ ನಂತರ ಸಿಕ್ಕಿದ್ರಿ.
ಹೌದು ಹೌದು.
ಅಚಾನಕ್ಕಾಗಿ ಆ, ಅಂದ್ಕೊಂಡಿರ್ಲಿಲ್ಲ, ಅಚಾನಕ್ಕಾಗಿ ಸಿಕ್ಕ್ರಿ, ತುಂಬಾ ಸಂತೋಷ ಆಯ್ತು.
ಹ್ಞೂ ಹ್ಞೂ ನಿಜ ಸರ್. ಹಾಂ
ಈ ಒಂದು ವಯಸ್ಸಲ್ಲಿ ಆ, ನಿಮ್ಮಂತ ಇಪ್ಪತ್ತೈದು ಇಪ್ಪತ್ತೆಂಟರ ಒಂದು ತರುಣರು ಆಧ್ಯಾತ್ಮಿಕವಾಗಿ ಆಸಕ್ತಿ ಬೆಳೆಸ್ಕೊಳ್ಳೋದು ಈಗಿನ ಕಾಲದಲ್ಲಿ ಕಡಿಮೆ.
ಹಾಂ ಹಾಂ ಹ್ಞೂ ಹ್ಞೂ
ಆದರೂ ನಿಮ್ಮನ್ನ ಬಹಳ ವರ್ಷಗಳಿಂದ ಗಮನಿಸ್ತಿದ್ದೇನೆ. ಆಧ್ಯಾತ್ಮಿಕವಾಗಿ ವಚನಗಳ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ಒಂದು ಆ್ಯಪ್ ಮಾಡಿದ್ರಿ, ಯಾವ ಪಂಚಗಣಾಧೀಶರ ಬಗ್ಗೆ, ಅದು ನನ್ನ ಹತ್ರ ಈಗಲೂ ಇದೆ.
ನಿಜ.
ಆ, ಈಗ ಈ ಒಂದು ಗಣಪತಿ ಬಗ್ಗೆ ಮಾತಾಡಬೇಕು ಅಂತ ಕೇಳಿದ್ರಿ.
ಹ್ಞೂ
ನಾನು ಈ ಗಣಪತಿಯನ್ನ ಇಲ್ಲಿಗೆ ಮೂವತ್ತ್ಮೂರು ವರ್ಷದಿಂದ ನೋಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದು ಲೇಬಲ್ ಚೇಂಜ್ ಆಗಿರ್ಬೋದು ಅಷ್ಟೇ, ಇಲ್ಲಿ ಜಾಗ ಮಾತ್ರ ಮೂವತ್ತ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದನೂ ಗಮನಿಸ್ತಾ ಬಂದಿದ್ದೇನೆ.
ಹ್ಞೂ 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 ಹ್ಞೂ
ಅವಾಗ ಇಡೀ ಚಳ್ಳಕೆರೆ ಪಟ್ಟಣಕ್ಕೆ ಇದೊಂದೇ ಹತ್ರ ಗಣೇಶ ಕುಂದಿಸ್ತಿದ್ದು ಹಿಂದಿನ ಹಿಂದಿನ ದಿನಗಳಲ್ಲಿ.
ಹಾಂ ಸರ್.
ಅವಾಗ ನಾವು ಹಳ್ಳಿಯಿಂದ ಬರ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಗಾ ಒಂದು ಇದರಲ್ಲಿ ಬಸ್ಸಲ್ಲಿ ಸಂಜೆ ಬಂದು ಆ, ಈ ಆ ಒಂದು ಕಾರ್ಯಕ್ರಮಗಳನ್ನ ನೋಡಿಕೊಂಡು, ಇಲ್ಲಿ ಬಹಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರೋ.
ಹ್ಞೂ ಹ್ಞೂ
ಅವಾಗ ಆರ್ಕೆಸ್ಟ್ರಾಗಳು ಅಂದರೆ ಬಹಳ ಕಡಿಮೆ, ಆ ಆರ್ಕೆಸ್ಟ್ರಾಗಳಂದ್ರೆ ಬಹಳ ಕಡಿಮೆ.
ಹ್ಞೂ
ಅವಾಗ ಭದ್ರಾವತಿ ಆರ್ಕೆಸ್ಟ್ರಾ ಎಲ್ಲ ಕರ್ಸೋರು. ಅವಾಗ ಊರಿಂದ ಇಲ್ಲಿಗೆ ಮೂವತ್ತು ಕಿಲೋಮೀಟರ್ ನನ್ನ ಚೌಳೂರು ಅಂತೇಳಿ ಅಲ್ಲಿಂದ ಬರ್ತಾ ಇದ್ವಿ.
ಹ್ಞೂ
ಬಂದು ಕಾರ್ಯಕ್ರಮ ಪೂರೈಸ್ಕೊಂಡು ಗಣೇಶನ್ ನೋಡ್ಕೊಂಡು, ಆ ಇದು ಒಂದು ಗಣೇಶನ ಹಬ್ಬ ಬಂತು ಅಂತಂದ್ರೆ ಒಂದು ತುಂಬಾ ಇದು ಆ ಒಂದು ನಮಗೆ ಏನೋ ಖುಷಿ.
ಹ್ಞೂ ಹ್ಞೂ
ನಾವು ಈಗ ಹೋಗಿ ಕಾಲೇಜಿಗೆ ಬರ್ತಿದ್ವಿ ಅವಾಗ, ಅದಾದ್ಮೇಲೆ ಕಾಲೇಜಿಗೆ ಬರ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಒಂದು ದಿವ್ಯ ಜ್ಯೋತಿ ಯುವಕ ಸಂಘ ಅಂತ ಇಲ್ಲಿತ್ತು.
ಹ್ಞೂ ಹ್ಞೂ
ಅವಾಗಿನಿಂದನೂ ಕಾರ್ಯಕ್ರಮವನ್ನ ನೋಡ್ಕೊಂತ ಬರ್ತಾ ಇದ್ದೀನಿ ನಾನು. ಇವತ್ತು ನಿನ್ನೆದಲ್ಲ, ಇಲ್ಲಿ ಮೂವತ್ತೈದು ವರ್ಷದಿಂದನೂ ನಾನು ನೋಡ್ಕೊಂತ ಬರ್ತಾ ಇದ್ದೀನಿ. ಬಹಳ ಚೆನ್ನಾಗಿ ಮಾಡ್ತಾರೆ ಅವರು.
ಒಂದು
ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರು ಒಂದು ಯುವ ಜನತೆಯನ್ನ ಸ್ವಾತಂತ್ರ್ಯಕ್ಕೋಸ್ಕರ ಒಗ್ಗೂಡ್ಸೋಕ್ಕೋಸ್ಕರ ಒಂದು ಗಣಪತಿಯ ಉತ್ಸವವನ್ನು ಪ್ರಾರಂಭ ಮಾಡಿದ್ರು. ಅದು ಈಗ ವಿಶ್ವದೆಲ್ಲೆಡೆ ಗಮನ ಸೆಳೀತಾ ಇದೆ ಆ ಒಂದು ಮುಂಬೈ ಗಣಪತಿ. ಅದು ಬಿಟ್ಟರೆ ನಮ್ಮ ಕೋಟೆನಾಡು ಚಿತ್ರದುರ್ಗದಲ್ಲೂ ಕೂಡ ವಿಶ್ವ ಹಿಂದೂ ಗಣಪತಿ ಇಡೀ ಏಷ್ಯಾ ಖಂಡದಲ್ಲಿ ಎರಡನೇದು ಅಂತಂತ ಹೇಳ್ಬಿಟ್ಟು ಹೆಸರಾಗಿದೆ. ಆ ಅಂತ ಇದರಲ್ಲೂ ಕೂಡ ಈ ಹಳ್ಳಿ ಹಳ್ಳಿಗೂ ಕೂಡ ಗಣಪತಿ ಉತ್ಸವ ಮಾಡ್ತಿದ್ದಾರೆ. ಯಾಕೆ ಅಂತಂದ್ರೆ ಈ ಕೆಲವರೆಲ್ಲ ಆ ಒಂದು ಒಗ್ಗೂಡ್ಲಿ, ಈ ಟೈಮಲ್ಲಾದರೂ ಯುವಕರು ಒಗ್ಗೂಡ್ಲಿ ಅಂತ ಹೇಳ್ಬಿಟ್ಟು ಗಣಪತಿ ಉತ್ಸವ ಮಾಡ್ತಿದ್ದಾರೆ. ಇಲ್ಲೂ ಕೂಡ ನಾನು ಗಮನಿಸ್ತಾ ಬಂದಿದ್ದೇನೆ. ಜನಪದ ಸಂಗೀತ ಇತ್ತು ಮೊನ್ನೆ ದಿನ, ಆಮೇಲೆ ಸೋಬನೆ ಪದಗಳಿತ್ತು. ಈ ರೀತಿಯಾಗಿ ಗ್ರಾಮೀಣ ಒಂದು ಕ್ರೀಡೆಗಳಿಗೆ ಹೆಚ್ಚು ಆ ಒಂದು ಒತ್ತು ಕೊಡ್ತಿದ್ದಾರೆ. ಇವಾಗ ನೋಡಿದ್ರೆ ಅವ್- ಅವ್ ಒಂದು ವಚನ ಸಂಗೀತ ಮಹಿಳಾ ಒಂದು ಸಂಘದಿಂದ ಇದೆ, ಇಂಥವನ್ನ ಮಾಡಬೇಕು. ಯಾಕಂದ್ರೆ ಆ ಒಂದು ಡಿ ಜೆ ಅಬ್ಬರದಲ್ಲಿ ಕೆಲವರಿಗೆ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಆ ಹಾಗಾಗಿ ಸ್ಥಳೀಯ ಜಾನಪದ ಕಲೆಗಳಿಗೆ ಒ- ಒ- ಒತ್ತು ಕೊಡ್ತಿದ್ದಾರೆ. ಆ, ಒಂದು ತುಂಬಾ ಸಂತೋಷ. ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಸಿಕ್ಕಿದ್ದು ಇನ್ನೂ ತುಂಬಾ ಸಂತೋಷ. ಆ, ನನಗೆ ಇಷ್ಟು ಗೊತ್ತಿದೆ. ನಾನು ಅಚಾನಕ್ಕಾಗಿ ಈ ಒಂದು ದೇವ್ರ ಭೇಟಿ ಆಗ್ಬೇಕು ಅಂತ ಬಂದೆ. ಆ, ಇದನ್ನ ಕಂಡು ನಿಮ್ಮೊಂದಿಗೆ ಅನಿಸಿಕೆ ಹಂಚಿಕೊಳ್ಳಲು ತುಂಬಾ ಸಂತೋಷ ಆಯ್ತು. Thank you Rudresh.
Thank you sir, thank you.
Vishwa Hindu Parishad Bajrang Dal ವತಿಯಿಂದ ಈ ಒಂದು ಗಣೇಶನ ಪೆಂಡಾಲ್ನಲ್ಲಿ ಇವರು ಈ ಏನು ಹಾಡ್ತಕ್ಕಿರ್ತಕ್ಕಂಥ ಇವತ್ತು ವಚನ ಮಂಡಳಿ, ಕದಡಿ ವಚನ ಮಂಡಳಿ ಚಳ್ಳಕೆರೆಯವರು ಎಲ್ಲ ಒಂದೇ, ಇವರು ಎಲ್ಲ ವೀರಶೈವ ಗ್ರೂಪ್ನವರು ವಿಶೇಷವಾಗಿ ಇವತ್ತು ವಚನ ಗಾಯನವನ್ನು ಹಾಡಲಿದ್ದಾರೆ ನಮ್ಮ ಮುಂದೆ. ಈಗ ಆಲ್ರೆಡಿ ಈಗ ಸುಮಾರು ಅರ್ಧ ಗಂಟೆಯಿಂದ ವಚನನ ಗಾಯನ ಮಾಡ್ತಾ ಇದ್ದಾರೆ. ಒಂದೊಂದು ವಚನದಲ್ಲಿಯೂ ಒಂದೊಂದು ಅರ್ಥಗರ್ಭಿತ ಆಗಿರ್ತಂತಹ ಒಂದೊಂದು ವಚನಗಳನ್ನ ಅವರು ಹೇಳ್ತಾ ಇದ್ದಾರೆ. ಎಲ್ಲ ಚಳ್ಳಕೆರೆ ಟೀಮೇ ಇದು.
ಪ್ರತಿ ವರ್ಷನೂ ಬರ್ತೀರಾ?
ಪ್ರತಿ ವರ್ಷನೂ ಬರ್ತಾ ಇರುತ್ತೆ. ಪ್ರತಿ ವರ್ಷನೂ ಇದೇ ಥರ ಬೇರೆ ಬೇರೆ ವಚನ ಮಂಡಳಿಗಳನ್ನ ಪ್ರತಿ ವರ್ಷನೂ ನಾವು ಆಹ್ವಾನ ಮಾಡ್ತಾ ಇರ್ತೀವಿ. ಇದರ ನೆಕ್ಸ್ಟ್ ನಂತರ ಬೇರೆ ಬೇರೆ ಕಾರ್ಯಕ್ರಮಗಳು ಇರ್ತವೆ. ಆಮೇಲೆ ಇವರ ಶಿಷ್ಯಂದಿರು ಇಷ್ಟೊಂದು ಜನ ಶಿಷ್ಯಂದ್ರು, ಇನ್ನೂ ಭಾಳ ಜನ ಶಿಷ್ಯಂದಿರು ಇದ್ದಾರೆ. ಇವರ ಗುರು ಆಗಿರ್ತಕ್ಕಂಥ ಉಚ್ಚಂಗಿ ತೋಟಪ್ಪ ಅವರು ಇವರ ಶಿಷ್ಯರು.
ಒಟ್ಟು ಎಷ್ಟು ಜನ ಇದ್ದೀರಾ ನೀವೆಲ್ಲರೂ? ಉಚ್ಚಂಗಿ ತೋಟಪ್ಪ ಅವರಾ?
ಹೌದು,
ಹಾಂ ಹಾಂ ಎಷ್ಟು ಜನ ಇದ್ದೀರಾ ನೀವೆಲ್ಲರೂ?
ನಲವತ್ತು ಟೋಟಲ್ ನಲವತ್ತೈದಕ್ಕಿಂತ ಹೆಚ್ಚು ಜನ ಇದ್ದಾರೆ.
ಹೌದಾ?
ಹಾಂ, ನಲವತ್ತೈದು ಜನ.
ಪ್ರಾಕ್ಟೀಸ್ ಇಲ್ಲದೆ ಯಾವುದು ಬರೋದಿಲ್ಲ,
ಇಲ್ಲ ಇಲ್ಲ, ಪ್ರಾಕ್ಟೀಸ್ ಅಂದ್ರೆ ಅವ್ರು ಚಿತ್ರದುರ್ಗದಿಂದ ಬಂದು ಗುರುಗಳು ಅವರು ಪ್ರಾಕ್ಟೀಸ್ ಕೊಡ್ತಾ ಇದ್ದಾರೆ. ವಾರದಲ್ಲಿ ಒಂದಿನ ಎರಡು ದಿನ ಬಂದು ಇವ್ರುಗಳಿಗೆ ಕಲಿಸ್ತಾ ಇದ್ದಾರೆ. ಅದಕ್ಕೇನೆ ಹೌದು, ಸತತವಾಗಿ ಬಹಳ ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಸತತವಾಗಿ ಪ್ರಾಕ್ಟೀಸ್ ಆಗ್ತಾನೆ ಇದೆ ಹಾಗಾದ್ರೆ.
ಅಲ್ಲಲ್ಲಿ ವೀರಶೈವದಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಅಲ್ಲಿ ಅನುಕೂಲ ಆಗಿರ್ತಕ್ಕಂಥ ಸ್ಥಳದಲ್ಲಿ ಎಲ್ಲರೂ ಸೇರ್ಬಿಟ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅದಿರೋದ್ರಿಂದನೇ ನಮ್ಮ ಮುಂದೆ ಇಷ್ಟೊಂದು ವಚನಗಳನ್ನ ಸುಲಲಿತವಾಗಿ ಹಾಡ್ತಾ ಇದ್ದಾರೆ. ವಚನ ಹನ್ನೆರಡನೇ ಶತಮಾನ ಇರ್ತಕ್ಕಂಥ ವಚನ ಹಾಡಬಹುದು, ಈ ವಚನ ಗಾಯನದಲ್ಲಿ ಹೇಳಬಹುದು, ಮಾತಲ್ಲೂ ಹೇಳಬಹುದು. ಇದು ಒಂದು ಏಳು ವರ್ಷದಿಂದ ನಾವು ಇಲ್ಲಿ ಗಣೇಶನ ಇಡ್ತಾ ಇದ್ದೀವಿ. ಎಲ್ಲ ಸಮೂಹದವರು, ಎಲ್ಲ ಜಾತಿಯವರು, ಎಲ್ಲ ಒಂದು ಪಂಗಡದವರು ಸೇರಿ ಒಂದು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಒಂದು ಗಣೇಶನ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾಗಿ ಚಂಡಿಕಾ ಹೋಮ, ಗಣ ಹೋಮ, ಮೃತ್ಯುಂಜಯ ಹೋಮ ನಡೀತಾ ಇದೆ. ಇವತ್ತು ಬೆಳಗ್ಗೆ ನಾವು ಇಲ್ಲಿ ಆ ಚಂಡಿಕಾ ಹೋಮವನ್ನ ಏರ್ಪಡಿಸಲಾಗಿತ್ತು. ಅಸಂಗ್ ಬಹಳಷ್ಟು ಜನರು ಸೇರಿದ್ರು. ವಿಶೇಷವಾಗಿ ಗಣ ಹೋಮನೂ ಇತ್ತು. ಅಷ್ಟೇ ಅಲ್ಲ, ಈ ಕಡೆ ಮತ್ತೆ ಗ್ರಾಮ ದೇವತೆಗಳಾಗಿರ್ತಕ್ಕಂಥ ಚಳ್ಕೇರಮ್ಮ ಮತ್ತು ಉಡುಸಲಮ್ಮ ಅನ್ನೋರು ಇಲ್ಲಿ ಬಂದು ಆಹ್ವಾನ ಆಗಿದ್ರು.
ಆ ಕಡೆ ಈ ಕಡೆ
ಆ ಕಡೆ ಈ ಕಡೆ ಇಲ್ಲಿ ಉಡ್ಸಲ ಚಳ್ಕೇರಮ್ಮ ಇದ್ರು, ಆ ಕಡೆ ಉಡ್ಸಲಮ್ಮ ಕೂತಿದ್ರು. ಆ ಚಂಡಿಕಾ ಹೋಮ ಆದ ನಂತರ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಇತ್ತು. ಅಷ್ಟೇ ಅಲ್ಲ, ನವಗ್ರಹ ಪೂಜೆನೂ ಕೂಡ ಇತ್ತು. ಬಾ ವಿಶೇಷವಾಗಿ ಪ್ರತಿ ವರ್ಷವೂ ನಡೀತಾ ಇದೆ. ಇಲ್ಲಿ ಮಗನ ಒಂದು ವೈಭವ ನೋಡೋದಕ್ಕೆ ಗ್ರಾಮ ದೇವತೆಗಳಾಗಿರ್ತಕ್ಕಂಥ ಚಳ್ಕೇರಮ್ಮ, ಉಡ್ಸಲಮ್ಮ ಇಬ್ಬರು ಈ ಒಂದೇ ಪೆಂಡಾಲಲ್ಲಿ ಬಂದಿದ್ರು.
ಇದೇ ರೀತಿಯಾಗಿ ಇಲ್ಲಿ ಪ್ರತಿ ವರ್ಷವೂ ಕೂಡ ನಡೀತಾ ಇದೆ. ಹಾಗೆ ಇದು ಗಣೇಶನ ವಿಶೇಷತೆ ಇದೆ. ಆ, ಈ ವರ್ಷ ಕುದುರೆ ಮೇಲೆ ಕೂತಿದ್ದಾನೆ ಹಯ ಅಶ್ವ.
ಹೊರಡೋಣ, ನೋಡ್ಕೊಂಬರೋಣವಾ?
ಓಕೆ, ನೋಡ್ಕೊಂಬರೋಣ. ಈ ಬಾರಿ ಗಣೇಶನ ವಿಶೇಷತೆ ಅಂದ್ರೆ ಈ ಬಾರಿ ಕುದುರೆ ಮೇಲೆ ಕೂತಿದೆ. ಆ ಲಂಗು ಲಗಾಮಿಲ್ದ ಓಡಿರ್ತಕ್ಕಂಥ ಹಯವದನನ್ನ ತನ್ನ ಒಂದು ವಾಹನವನ್ನಾಗಿ ಇಟ್ಕೊಂಡಿರ್ತಕ್ಕಂತಹ ಗಣೇಶ ಅತಿ ವಿಶೇಷವಾಗಿದೆ. ಇಲ್ಲಿ ಪ್ರತಿ ವರ್ಷವೂ ಕೂಡ ಇವರೇ ಪುರೋಹಿತರು ಪೂಜೆ ಮಾಡ್ತಾ ಇರ್ತಾರೆ. ಈ ಪುರೋಹಿತರು ಪ್ರಮೋದ್ ಪುರೋಹಿತರು ಅಂತ ಹೇಳಿ ಇವರು ವಿಶೇಷವಾಗಿ ಇಲ್ಲಿ ಗೌರಿ ಮತ್ತು ಗಣೇಶ ಎರಡು ಇದೆ. ಅಮ್ಮ ಮತ್ತು ಮಗ ಇಬ್ರು ಇದ್ದಾರೆ. ಹೋಗ್ಬೋದು, ಮುಂದೆ ಹೋಗ್ಬೋದು, ತೊಂದರೆ ಇಲ್ಲ. ಒಂದು ಕೈಯಲ್ಲಿ ತ್ರಿಶೂಲ ಇದೆ, ಇನ್ನೊಂದು ಕೈಯಲ್ಲಿ ಚಕ್ರ ಇಟ್ಕೊಂಡಿದ್ದಾರೆ. ಹಿಂದೆ ಆ ಹನು ಆಂಜನೇಯದ ಹನುಮ ಹನುಮ ಇದೆ ಹಿಂದಿನ ಭಾಗದಲ್ಲಿ. ಮುಂದೆ ಕುದುರೆ ಇದೆ. ವಿಶೇಷವಾಗಿರ್ತಕ್ಕಂಥದ್ದು ಒಂದು ಮಂಟಪ ತರ ಕ್ರಿಯೇಟ್ ಆಗಿದೆ. ಇದನ್ನು ನೋಡಿದರೆ ಒಂಥರ ಸ್ವರ್ಗದಲ್ಲಿ ಇದೀವೇನೋ ಅನ್ನೋ ಥರ ನಮಗೆ ಕ್ರಿಯೇಟ್ ಆಗ್ತಾ ಇರ್ತದೆ. ಎಲ್ಲ ಪೂರ್ತಿ ಇಡೀ ಪೆಂಡಾಲೆಲ್ಲ ಪಾಸಿಟಿವ್ ಎನರ್ಜಿಯಲ್ಲೇ ಇದೆ. ವಿಶೇಷವಾಗಿ ಇವತ್ತು ಹೋಮ ಆಗಿರೋದ್ರಿಂದ ನೀವು ಕೂಡ ಇವತ್ತು ಈ ಒಂದು ನಮ್ಮ ಒಂದು ಸಂದರ್ಶನಕ್ಕೆ ಬಂದಿರೋದು ತುಂಬಾನೇ ಖುಷಿಯಾಗಿರ್ತಕ್ಕಂಥ ವಿಷಯ.
ತುಂಬಾ ಖುಷಿ ಆಯ್ತು. ಇದು ಎಷ್ಟು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದ್ದಾರೆ?
ಇದು ಒಂದು ಏಳು ವರ್ಷದಿಂದನೂ ಈ ವಿಶ್ವ ಹಿಂದೂ ಪರಿಷದವ್ರು ಇಡ್ತಾ ಇದ್ದಾರೆ. ಈ ಮುಂಚೆ ಈ ಮುಂಚೆ ಬೇರೆ ಇಡ್ತಾ ಇದ್ರು, ಮಾಮೂಲು ಎಲ್ಲ ಸಾರ್ವಜನಿಕರಾಗಿ ಇಡ್ತಕ್ಕಂಥ ಗಣೇಶನ ಇಡ್ತಾ ಇದ್ರು.
ಏಳು ವರ್ಷ.
ವಿಶ್ವ ಹಿಂದೂ ವಿಶ್ವ ಹಿಂದೂ ಪರಿಷತ್ತಿಂದ ಇಡ್ತಕ್ಕಂಥ ಗಣೇಶ ಇದು ಏಳನೇ ವರ್ಷದ್ದು. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಎರಡೂ ಸಂಘಟನೆ ಮೂಲಕ ಇಡ್ತಾ ಇದ್ದಾರೆ ಇದೊಂದು ಗಣೇಶನ.
ಸೊ ಗುರುಗಳನ್ನ ಮಾತಾಡ್ಸ್ತೀನಿ.
ಆಯ್ತು, ಒಳ್ಳೇದು.
ಅವರು
ಮಾತಾಡಿ, ಯೂಟ್ಯೂಬ್ನವ್ರು ಮಾತಾಡ್ತಾರಂತೆ ತಮ್ಮ ಜೊತೆಗೆ.
ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಸೊ ಎಷ್ಟು ವರ್ಷಗಳಿಂದ ಈ ಗಣೇಶನ ಉತ್ಸವ?
ಈ ಸತತವಾಗಿ ಏಳನೇ ವರ್ಷ ಇದು ನಡೀತಾ ಇರ್ತಕ್ಕಂಥದ್ದು.
ಇದು ಏಳನೇ ವರ್ಷ. ಹಾ, ಸೊ ಈ ಏಳು ವರ್ಷಗಳಲ್ಲಿ ವಿಶೇಷ ಅನುಭವಗಳನ್ನ ನೀವು ತಗೊಂಡಿರ್ತೀರ ಗುರುಗಳೇ. ಎಷ್ಟು ದಿನಗಳು ಈ ಗಣೇಶನ ಪ್ರತಿಷ್ಠಾಪನೆ ಮಾಡ್ತೀರಾ?
ಇಲ್ಲಿ ಮಾಮೂಲಾಗಿ ಒಂದು ಹ- ಹತ್ತರಿಂದ ಹದಿನೈದು ದಿವಸ ಇರುತ್ತೆ ಪ್ರತಿಷ್ಠಾಪನಾ ಮಹೋತ್ಸವ.
ಹಾ ಹಾ
ವಿಶೇಷ ಏನು ಅಂದ್ರೆ, ಇದರಲ್ಲಿ ನಾವು ಯಾಕೆ ಇದು ಒಪ್ಕೊಳ್ಳೋಕೆ ಕಾರಣ ಅಂದ್ರೆ ಏನು ಅಂದ್ರೆ, ಇಲ್ಲಿ ಯಾವುದೇ ಯಾವುದೇ ವಿಧವಾದ ಆರ್ಕೆಸ್ಟ್ರಾ ಆಗಲಿ ಮತ್ತೊಂದಾಗಲಿ ಯಾವುದೂ ಇರಲ್ಲ.
ಹಾ ಹ್ಮ್ ಹ್ಮ್
ಏನಿದ್ರು ಭಾವಗೀತೆಗಳು, ಭಕ್ತಿಗೀತೆಗಳು, ಜೊತೆಯಲ್ಲಿ ದೇಶ ಸಂಬಂಧಪಟ್ಟಂತ ವಿಷಯಗಳು ಬಿಟ್ಟರೆ, ದೇವ್ರ ಸಂಬಂಧಪಟ್ಟ ಅಂದ್ರೆ ದೇವ್ರ ಕಾರ್ಯಗಳು ಬಿಟ್ಟರೆ ಇನ್ನೇನೂ ಇರಲ್ಲ.
ಹ್ಮ್ ಹ್ಮ್
ಆದ್ರೂ ಅಂದ್ರೆ ಇಲ್ಲಿ ನಡ್ತಕ್ಕಂಥ ಯಾವುದೇ ಕಾರ್ಯಕ್ರಮ ಅಲ್ಲಿ ಎಲ್ಲವೂ ಭಗವಂತನ ಸಂಬಂಧಪಟ್ಟಂತ ಆರಾಧನೆ ಇರುತ್ತೆ ಬಿಟ್ರೆ ಯಾವುದೂ ಇಲ್ಲಿ ಇರಲ್ಲ. ಅದಕ್ಕೋಸ್ಕರ ಅದರ ವಿಶೇಷನೇ ಪ್ರಧಾನ.
ಹ್ಮ್ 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 ಹ್ಮ್
ಇನ್ನೇನಿದ್ರು ಪೂಜೆ ಮತ್ತು ಹೋಮ ಕಾರ್ಯಕ್ರಮಗಳಲ್ಲೂ ಬಸವಣ್ಣ ಅವರ ವಚನಗಳಾಗ್ಲಿ, ಅಥವಾ ಇಲ್ಲ ಅಂದ್ರೆ ಶಂಕರಾಚಾರ್ಯರ ದಾಸರ ಪದಗಳು, ಅಥವಾ ಇಲ್ಲಾಂದ್ರೆ ದೇಶಭಕ್ತಿ ಗೀತೆಗಳು, ಧರ್ಮ ಪ್ರಧಾನ ದೇಶ ಪ್ರಧಾನವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ನಡೆಯೋದ್ರಿಂದ ನಮಗೆ ಬಹಳ ಸಂತೋಷವಾಗಿ ಇಲ್ಲಿ ಒಂದು ಅನುಭವ ಏನು ಅಂದ್ರೆ, ಇಲ್ಲಿ ಬಂದು ಪ್ರಶಾಂತತೆ ಇರುತ್ತೆ.
ಹ್ಮ್ ಹ್ಮ್ ದಾಸರ ಶಂಕರಾಚಾರ್ಯರ ತತ್ವಗಳು. ಹಾ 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 ಹ್ಮ್ ಹ್ಮ್ ಹ್ಮ್
ಯಾವುದೇ ಏನು ನಮ್ಮ ಏನಂತೀರಿ, ಯಾವುದೇ ದುಗುಡು ದುರ್ಮಾನಗಳೇನೂ ಇರಲ್ಲ. ಆ ರೀತಿ ಚೆನ್ನಾಗಿ ನಡೀತು.
ಹ್ಮ್ ಗುರುಗಳೇ, ಆ ಗಣೇಶನ ಕೂರಿಸೋದ್ರ ವಿಶೇಷತೆ ಹಿಂದಿನ ಒಂದಷ್ಟು ಮಾಹಿತಿಗಳನ್ನ ಹೇಳೋದಾದ್ರೆ
ವಿಶೇಷ ಏನು ಅಂದ್ರೆ ಗಣಪತಿ ಅಂತಕ್ಕಂಥ ಪೃಥ್ವಿ ತತ್ವ ಅಂತ.
ಹ್ಮ್ ಹ್ಮ್
ಪೃಥ್ವಿ ಅಂದ್ರೆ ಮಣ್ಣಿಂದ ಮಾಡ್ತಕ್ಕಂಥ ತತ್ವ, ಅಥವಾ ಬಂಗಾರ ಬೆಳ್ಳಿ ಯಾವ್ದಾರ ಆಗ್ಲಿ, ಒಟ್ಟು ಪೃಥ್ವಿಲಿ ಸಿಗ್ತಕ್ಕಂಥ ತತ್ವ ಅಂತ. ಆ ಪೃಥ್ವಿ ತತ್ವನ ಈ ಒಂದು ಈ ಒಂದು ಕ- ಈ ಒಂದು ಟೈಮ್ ಇದೆಯಲ್ವಾ, ಈ ಟೈಮ್ಗಳಲ್ಲಿ ಜೇಡಿ ಮಣ್ಣು ಅಥವಾ ಕೆಮ್ಮಣ್ಣುಗಳಲ್ಲಿ ಮಾಡ್ತಕ್ಕಂಥ ಉದ್ದೇಶ ಏನು ಅಂದ್ರೆ, ಈ ಕೆರೆಗಳಲ್ಲಿ ಹೂಳು ತೆಗೆಯೋದು ಅಂತಾರೆ ನೋಡಿ, ಅದರ ಬದಲು ಈ ಜೇಡಿ ಮಣ್ಣಿಂದಾನೇ ಆ ಕೆರೆಯಲ್ಲಿರೋ ಮಣ್ಣು ಎತ್ಕೊಂಬಂದು ಅದರಲ್ಲೇ ಕಟ್ಟಿ ಮತ್ತೆ ತಗೊಂಡಾಗ ಅಲ್ಲಿ ಹಾಕಿದ್ರೆ ಅವಾಗ ಏನಾಗುತ್ತೆ ಅಂದ್ರೆ ಒಂದು ರೈತರಿಗೂ ಉಪಯೋಗ ಆಯ್ತು, ಇನ್ನೊಂದು ಭಗವಂತನ ಆರಾಧನೆ ಪೂರ್ತಿಯಾಗಿ ಮಣ್ಣಿಂದ ಇರ್ತಕ್ಕಂಥದ್ದೇ ಭಗವಂತ, ಪೃಥ್ವಿ ತತ್ವ ಆಯ್ತಾ. ಅದಕ್ಕೆ ಮೂಲಾಧಾರ ಅಂತ ಹೇಳ್ತೀವಿ. ನಮ್ಮ ದೇಹದಲ್ಲಿ ಮೂಲಾಧಾರ ಮೂಲಾಧಾರ ಪ್ರಧಾನ ಚಕ್ರಗಳಲ್ಲಿ ಆ ಮೂಲಾಧಾರದ ಅಧಿಪತಿ ಯಾರು ಅಂದ್ರೆ ಗಣಪತಿ. ಅದಕ್ಕೆ ಆಧಾರ ಯಾವುದು? ಪೃಥ್ವಿ. ಪೃಥ್ವಿ ತತ್ವದಿಂದ ಭಗವಂತ. ಅದಕ್ಕೆ ಮೊದಲಿಗೆ ಪ್ರಧಾನವಾಗಿ ಗಣಪತಿ ಒಂದು ಏನಂತೀವಿ, ಅವನ್ನ ನಮಸ್ಕಾರ ಆಗಲಿ ಅವನ್ನ ಸ್ಮರಣೆ ಮಾಡಾದ್ರೆ ಮುಂದಕ್ಕೆ ಇದು ಮಾಡ್ತೀವಾಗ್ಲಿ ಯಾವುದನ್ನು ನಾವು ಅವನ್ ಬಿಟ್ಟು ಮಾಡಲ್ಲ ಅಂತ. ಅದಕ್ಕೋಸ್ಕರ ಪೃಥ್ವಿ ತತ್ವದಿಂದ ಗಣಪತಿ ಆರಾಧನೆ, ಆ ಗಣಪತಿನೇ ಮೂಲ ಫಸ್ಟ್. ಮೂಲಾಧಾರೆ ಸ್ಥಿತೋಸಿ ನಿತ್ಯಂ ಅಂತ ಹೇಳ್ತೀವಿ, ವೇದದಲ್ಲೇ ಹೇಳಿದೆ, ವೇದದಲ್ಲೇ ಗಣಪತಿ, ಆ ಪುರಾಣ ಗಣಪತಿ ಅಲ್ಲ, ವೇದದಲ್ಲೇ ಗಣಪತಿ ಮೂಲಾಧಾರೆ ಸ್ಥಿತೋಸಿ ನಿತ್ಯಂ ಅಂತ ಹೇಳಿ ಅಥರ್ವಣ ಶೀರ್ಷದಲ್ಲಿ. ಅದಕ್ಕೂ ಆ ಮೂಲಾಧಾರದಂತ ಗಣಪತಿ ಅದರ ಆರಾಧನೆ ವಿಶೇಷ. ಈ ಒಂದು ಸಂದರ್ಭದಲ್ಲಿ ನೀವು ನೋಡಿರ್ತೀರಿ ಮಳೆ ಬಹಳ ಇರುತ್ತೆ, ಅದ್ರ ವಿಶೇಷವಾಗಿ ಈ ಒಂದು ಆರಾಧನೆ ಮಾಡಿದಾಗ ಅದೇ ನಾವಾಗಲೇ ಹೇಳಿದ್ನಲ್ವ, ಅದನ್ನ ತೆಗೆದು ಕೆರೆಯಲ್ಲಿರೋ ಮಣ್ಣೇ ತಗೋಬೇಕು.
ಹ್ಮ್ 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 ಜೇಡಿ ಮಣ್ಣೆ,
ಜೇಡಿ ಮಣ್ಣೆ, ಕೆರೆಯಲ್ಲಿರ್ತಕ್ಕಂಥ ಕೆಮ್ಮಣ್ಣು ಜೇಡಿ ಮಣ್ಣು ಎಲ್ಲ ಮಿಕ್ಸ್ ಸಿಗುತ್ತೆ. ಮತ್ತೆ ಅದರಲ್ಲೇ ಆರಾಧನೆ ಮಾಡಿ ಅದನ್ನೇ ತಗೊಂಡು ಮತ್ತೆ ಕೆರೆ ಬಿಟ್ರೆ ಅದಕ್ಕೆ ಕೆರೆ ನೀರನ್ನು ಕೆರೆಗೆ ಚೆಲ್ಲೋದು.
ಕೆರೆಗೆ ಚೆಲ್ಲಿ, ಹಾ.
ದೊಡ್ಡ- ದೊಡ್ಡ ಕೆರೆಯಲ್ಲಿದ್ದ ಚಿಕ್ಕ ಕೆರೆಯಲ್ಲಿ ಬಿದ್ದ ಅದು ಬಂದಿದೆ ನೋಡಿ ಅದು.
ಹ್ಮ್ ಹೌದು.
ಅದರ ಅದರ ತತ್ವನೇ ಅದು. ಆ ಗಣಪತಿ ಆರಾಧನೆ ಅದು ಇಪ್ಪತ್ತೊಂದು ಗರಿಕೆ, ಗರಿಕೆಯಲ್ಲಿರ್ತಕ್ಕಂಥ ರೆಸಿಸ್ಟೆನ್ಸ್ ಪವರ್ ಇನ್ಯಾವುದಕ್ಕೂ ಇಲ್ಲ. ಅದನ್ನೇ ಒಂದು ಪ್ರಧಾನ- ಹಾ, ಗರಿಕೆ ಪ್ರಧಾನವಾಗಿ ನಮಗೆ ರೆಸಿಸ್ಟೆನ್ಸ್ ಇಲ್ಲ ಅಂತ ಇಟ್ಕೊಳ್ಳಿ, ಅಂದ್ರೆ ಇಮ್ಯುನಿಟಿ ಲೆವೆಲ್ ಇಲ್ಲ ಅಂದ್ರೆ ಅಂದವರು ಸಮೇತ ಅಂದವರು ಸಮೇತ ಗರಿಕೆ ಕೊಡು.
ಗರಿಕೆ ವಿಶೇಷತೆ ಬಗ್ಗೆ ಹೇಳೋದ್ರೆ ಹೇಳ್ತಾರೆ.
ಗರಿಕೆನ ದಿನ ನಾವು ಅನುಷ್ಠಾನ ಮಾಡಿ ಆ ಗರಿಕೆ ಕೊಟ್ಟಿದ್ದನ್ನ ತಗೊಂಡ್ರೆ ಬುದ್ಧಿ ಪ್ರಚೋದನೆ ಇಲ್ದಲ್ಲೇ ಇವರು ಸಹ ಬುದ್ಧಿ ಕೆಲಸ ಮಾಡುತ್ತೆ. ಅದಕ್ಕೆ ಸಿದ್ಧಿ ಬುದ್ಧಿ ಶಕ್ತಿ ಸಮೇತ ಮಹಾಗಣಪತಿ ಅಂತ. ಅಂದ್ರೆ ಸಿದ್ಧಿನೂ ಬುದ್ಧಿ ಎರಡೂ ಬೇಕು. ಅಂದ್ರೆ ಆ, ಯಾರು ವಿದ್ಯಾರ್ಥಿಗಳಿರ್ತಾರೋ ಅವ್ರು ಯಾಕೆ ಸಿದ್ಧಿ ಬುದ್ಧಿ ಅಂತ ಹೇಳ್ತೀವಿ ಅಂದ್ರೆ, ಯಾವ ಓದ್ಬೇಕಾರೆಲ್ಲ ಬುದ್ಧಿ ಪ್ರಚೋದನೆ ಆಗ್ಬೇಕು. ಅದಕ್ಕೋಸ್ಕರ ಒಂದೊಂದು ಗುಳಿಕೆ ಮಾಡಿಕೊಂಡು ಆ ಒಂದು ಗರಿಕೆನ ತಗೊಂಡ್ರೆ ಇಪ್ಪತ್ತೊಂದು ದಿವಸ ಇಪ್ಪತ್ತೊಂದು ದಿವಸ ತಗೊಂಡ್ರೆ ಬುದ್ಧಿ ಪ್ರಚೋದನೆ ಆಗುತ್ತೆ, ಬ್ರೈನ್ ಚೆನ್ನಾಗಿ ಕೆಲಸ ಮಾಡುತ್ತೆ, ಮೆಮೊರಿ ಚೆನ್ನಾಗಿರುತ್ತೆ. ಅಂದ್ರೆ ಒಂದು ದೇವರ ಆರಾಧನೆನೂ ಆಗುತ್ತೆ, ಇನ್ನೊಂದು ನಮಗೆ ಅದ್ರ ಉಪಯೋಗನೂ ಆಗುತ್ತೆ ಅಂತ ಹೇಳಿ ಆ ರೀತಿ ಮಾಡಿದ್ದಾರೆ. ಇನ್ನು ಇಪ್ಪತ್ತೊಂದು ಅಂತಕ್ಕಂಥ ನಂಬರ್ ಏನಿದೆ ಅಲ್ವಾ, ಇಪ್ಪತ್ತೊಂದು ಏನು ಇದೆ ಅಲ್ವಾ, ಅದು ಯಾವ್ದು ತತ್ವ ಅಂತ ಹೇಳಿದ್ವಿ ಅಂದ್ರೆ ಮಂಡಲ ಅಂತ ಹೇಳ್ತೀವಿ, ಆಯ್ತಾ? ಇಪ್ಪತ್ತೊಂದು ಅಂತಕ್ಕಂಥದ್ದು ಮಂಡಲ ಅಂತ. ವೇದದಲ್ಲಿ ಮಂಡಲ ಇಪ್ಪತ್ತೊಂದು ಅಂತ. ಮಗು ಹುಟ್ಟಿದಾಗ ಅದು ಇಪ್ಪತ್ತೊಂದು ದಿವಸದವರೆಗೂ ಮಗುವಿಗೆ ಅಡ್ಡಾಟ ಕಾಣಿಸ್ತಿರ್ತಾರೆ, ಅಲ್ಲೂ ಉದ್ದುದ್ದು ಕಾಣಲ್ಲ. ಯಾರಿಗೆ? ಹುಟ್ಟಿದ ಮಕ್ಳಿಗೆ ಇಪ್ಪತ್ತೊಂದು ದಿವಸ ಅಡ್ಡಾಟ ಕಾಣಿಸ್ತದೆ. ಅಂದ್ರೆ ಒಂದು ಮಂಡಲ, ಮಂಡಲ ಪರ್ಯಂತ ಅಂದ್ರೆ ಮಾಮೂಲು ಕಾಣುತ್ತೆ. ಹಾಗೆ ಈ ಒಂದು ಗ- ಗಣಪತಿ ತತ್ವ ಏನ್ ತೋರಿಸ್ತಾನೆ ಅಂದ್ರೆ ಇಪ್ಪತ್ತೊಂದೇ ಮಂಡಲ, ಮಂಡಲ ದೀಕ್ಷೆ ಅಂತ ಹೇಳ್ತೀವಿ. ಆ ಮಂಡಲ ದೀಕ್ಷೆ ಇಪ್ಪತ್ತೊಂದು ರೀತಿಯ ಆದಂತ ಪತ್ರಗಳು, ಇಪ್ಪತ್ತೊಂದು ರೀ- ಎಲ್ಲಾ ಪತ್ರಗಳು ಒಂದೊಂದು ವಿಶೇಷ ಹೊಂದಿರತಕ್ಕಂಥ ಔಷಧಿ ಗುಣಗಳು ಹೊಂದಿರತಕ್ಕಂಥ ಪತ್ರಗಳು. ಅದರ ಆರಾಧನೆ ಮೂಲಕ ಅದನ್ನ ನಮಗೆ ನಮ್ಮ ಉಪಯೋಗ ಪಡ್ಲಿಕ್ಕೋಸ್ಕರ ಮಾಡಿದ್ವಿ.
ಧನ್ಯವಾದ ಗುರುಗಳೇ.
ಬಹಳ ಧನ್ಯವಾದಗಳು. ನಿಮ್ಗೆ ಒಳ್ಳೇದಾಗ್ಲಿ, ಎಲ್ಲ ಅನುಕೂಲ ಆಗ್ಲಿ. ಮಹಾಗಣಪತಿ, ಹಿಂದೂ ಮಹಾಗಣಪತಿ ನಿಮ್ಗೆಲ್ಲಾ ರೀತಿಯಲ್ಲಿ ನಿಮ್ಮ ಕಾರ್ಯಗಳಲ್ಲಿ ನಿರ್ವಿಘ್ನ ಅನ್ಕೊಳ್ಳಿ. ನೀವು ಅನ್ಕೊಂಡ ಕಾರ್ಯ ನಿರ್ವಿಘ್ನ ನೆರವೇರ್ಲಿ.
ನಾವೇನು ಇದು ಗಣೇಶನ್ ಪೆಂಡಾಲು ಹಾಕೋಕಿನ್ನ ಮುಂಚೆ ಧ್ವಜ ಪೂಜೆ ಅಂತ ಮಾಡ್ತೀವಿ ನಾವು. ಧ್ವಜ ಪೂಜೆಯಿಂದ ಹಿಡಿದು ಧ್ವಜ ಪೂಜೆ ಹಾಕೋರಿಂದ ಹಿಡಿದು ಪ್ರತಿಯೊಬ್ಬರು ಇದಕ್ಕೆ ಸಹಕಾರ ನೀಡಿದ್ದಾರೆ. ಆ, ಏನ್ ಈ ಪೆಂಡಾಲ್ ಹಾಕೋರು ಇರ್ಬೋದು, ಈ ಒಂದು ವೇದಿಕೆನ ತಯಾರು ಮಾಡೋರು ಇರ್ಬೋದು, ಆಮೇಲೆ ಆ ವೇದಿಕೆ ಒಂದು ದಿನನಿತ್ಯ ಒಂದೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ಪ್ರತಿಯೊಂದು ಚೇರ್ ಹಾಕೋರು ಅಂತ ಹೇಳೋದು ಇದಕ್ಕೆಲ್ಲರೂ ಸಹಕಾರ ಆಗಿದ್ದಾರೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ಆಮೇಲೆ ಇದಕ್ಕೆ ಡಾಕ್ಟರ್ ಮಂಜುನಾಥ್ ಅಂತಿದ್ದಾರೆ, ಯತೀಶ್ ಅಣ್ಣ ಅಂತಿದ್ದಾರೆ. ಆಮೇಲೆ ಅಷ್ಟೇ ನಾವು ಮಾತೃಶ್ರೀ ಸಂಘದಲ್ಲಿ ಇದೀವಿ ನಾವು, ಸತ್ಸಂಗ ಪ್ರಮುಖ ಆದಂತ ಶುಭಾ ಮೇಡಮ್ ಇದ್ದಾರೆ. ಹೀಗೆ ಪ್ರತಿಯೊಬ್ರು ಕೂಡ ಇದಕ್ಕೆ ಒಂದು ಸಹಕಾರ ನೀಡಿದ್ದಾರೆ. ಧನ ಧನು ಮನ ಧನ ಇದರಿಂದ ಎಲ್ಲ ಸಹಕಾರವನ್ನು ಕೂಡಿದ್ದಾರೆ. ಇವತ್ತು ವಿಶೇಷವಾಗಿ ಈ ಒಂದು ಹೋಮ ನಡೆದಿರೋದು ವಿಶ್ವ ಕಲ್ಯಾಣಕ್ಕಾಗಿ ನಡೆದಿರ್ತಕ್ಕಂಥ ಹೋಮ. ಇದೇನು ಒಬ್ರು ಬರೇ ಬಜರಂಗ ದಳದವರಾಗಿರ್ಲಿ, ವಿಶ್ವ ಹಿಂದೂ ಪರಿಷತ್ ಆಗ್ಲಿ, ಒಂದು ಓನ್ ಆಗಿರ್ತಕ್ಕಂಥದ್ದಲ್ಲ, ಇಡೀ ಲೋಕ ಕಲ್ಯಾಣಕ್ಕೆ ಆಗ್ಲಿ ಅಂತ ಮಾಡಿರ್ತಕ್ಕಂತಹ ಒಂದು ಹೋಮ ಅತಿ ವಿಶೇಷವಾಗಿದೆ ಇದ್ರಲ್ಲಿ.
ನಮ್ದು ಅದೃಷ್ಟ ಏನು ಅಂದ್ರೆ ಕರೆಂಟ್ ಬೇರೆ ಹೋಯ್ತು, ಸೊ ಅದು ಹೋಮದ ಬೆಳಕೆ ಇಡೀ ಪೆಂಟಲ್.
<laughs> ಹೌದು, ಖಂಡಿತವಾಗಿ ನೋಡಿ ವಿಶೇಷವಾಗಿ ಕಾಣಿಸ್ತಾ ಇದೆ ಅದು.
ಹೌದು. ಅಣ್ಣ ನಮಸ್ತೆ, ತಮ್ಮ ಹೆಸರಣ್ಣ?
ನಮಸ್ತೆ, ಮಹಂತೇಶ್ ಅಂತೇಳಿ ಬಜರಂಗ ದಳ ತಾಲೂಕು ಸಹ ಸಂಯೋಜಕ ಇದ್ದೀವಿ.
ಹಾ ಅಣ್ಣ.
ಈ ವರ್ಷನೂ ನಮ್ಮ ಗಣಪತಿ ಹಿಂದೂ ಮಹಾಗಣಪತಿ ಇದು ಏಳನೇ ವರ್ಷ.
ಹ್ಮ್ ಹ್ಮ್
ಪ್ರತಿ ವರ್ಷವಾಗಿಯೂ ಅಂತ ಒಂದೊಂದೇ ರೀತಿಯಲ್ಲಿ ಗಣಪತಿಯನ್ನು ಕೂರಿಸ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದು ನಾವೇನೇ ಮಾಡಿದ್ರು ನಮ್ಮ ಹಿಂದೂ ಸಮಾಜದ ಜಾಗೃತಿಗೋಸ್ಕರ ಮಾಡ್ತಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇದು ಏಳನೇ ವರ್ಷ. ಪ್ರತಿಯೊಬ್ಬ ಹಿಂದೂಗಳು ಬಂದು ಈ ನಮ್ಮ ಶೋಭಾಯಾತ್ರೆಯಲ್ಲಿ ಭಾಗವಹಿಸಬೇಕು.
ಹ್ಮ್
ತುಂಬ ಎಲ್ಲರೂ ಬಂದು ಈ ಶೋಭಾಯಾತ್ರೆಯನ್ನು ಯಶಸ್ವಿ ಮಾಡಿಸ್ಬೇಕು ಅಂತೇಳಿ. ಆರನೇ ತಾರೀಕು ಪ್ರತಿಯೊಬ್ಬ ಶಾಲಾ ಕಾಲೇಜು ವಿದ್ಯಾರ್ಥಿಗಳಾಗಿರ್ಬೋದು, ಯಾವುದೇ ರೀತಿಯ ಸಮಾಜದ ಹಿಂದೂ ಸಮಾಜದ ವತಿಯಿಂದ ಎಲ್ಲರೂ ಬಂದು ಈ ನಮ್ಮ ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲ ಸಮಸ್ತ ಹಿಂದೂ ಬಂದ ಬಾಂಧವರಿಗೆ ಶೋಭಾಯಾತ್ರೆಗೆ ಎಲ್ಲರಿಗೂ ಸ್ವಾಗತ.
ಗಣೇಶ ಪೆಂಡಾಲ್ ಅಂತ ಅಂದ್ರೆ ಇದು ಮಾಮೂಲು ಗಣೇಶ ಪೆಂಡಾಲ್ ಅಲ್ಲ, ಇದು ಹಿಂದೂ ಸಮಾಜಕ್ಕೋಸ್ಕರ ಸ್ವಾತಂತ್ರ್ಯ ಪೂರ್ವಕವಾಗಿ ಏನು ಉಟ್ಕೊಂಡಿತ್ತೋ ಅದನ್ನ ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳ ಮುಂದೆ ನಡೆಸ್ಕೊಂಡು ಹೋಗ್ತಾ ಇದೆ. ಈ ಸತಿ ಮಂಜುನಾಥ ಸ್ವಾಮಿ ವೇದಿಕೆ ಸಭಾ ಮಂಟಪದಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ. ಇದು ಹಿಂದೂಗಳಿಗೆ ಜಾಗೃತಿ ಮೂಡ್ಸೋಕ್ಕೋಸ್ಕರನೇ ಒಂದು ವೇದಿಕೆ ಆಗಿರುತ್ತದೆ. ಗಣಪತಿ ಹಬ್ಬ ಸಾಂಸ್ಕೃತಿಕ ಕಾರ್ಯಕ್ರಮ ಅಲ್ಲ, ಇದು ಬೇರೆ ತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಇರೋದಿಲ್ಲ. ಸೊ ಹೆಚ್ಚಿನ ಜನ ಇಲ್ಲಿ ಸಹಕರಿಸ್ಬೇಕು. ಇದು ಹಿಂದುತ್ವಕ್ಕೋಸ್ಕರನೇ ಗಣಪತಿ, ಹಿಂದೂ ದೇಶಕ್ಕೋಸ್ಕರನೇ ಸಂಸ್ಕೃತಿ ಇರೋದು. ಹೋಮ ನಡೆಯುತ್ತೆ, ಇವತ್ತು ಹೋಮ ಆಯ್ತು, ಚಂಡಿಕಾ ಹೋಮ, ನವಗ್ರಹ ಹೋಮ, ಗಣಪತಿ ಹೋಮ. ಇಲ್ಲಿ ಪ್ರಾಮಾಣಿಕವಾಗಿ ಯಾರು ಸೇವೆ ಮಾಡ್ತಾರೋ ದೇವಿ ಅವ್ರನ್ನ ಕೂರಿಸ್ಕೊಂಡು ಹೋಮ ಮಾಡಿಸ್ಕೊಂಡೇ ಮಾಡಿಸ್ಕೊಂತಾಳೆ. ಹಿಂದುತ್ವ ಯಾವತ್ತು ಕಾಪಾಡ್ಕೋಬೇಕು ಅನ್ನೋದೇ ಈ ಸಭಾ ಮಂಟಪದ ಉದ್ದೇಶ.
ಆ, ನಾನು ಸುಮಾರು ಒಂದು ಐದು ವರ್ಷದಿಂದ ಇದರಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಆ, ಇವಾಗ ಬಂದ ಮಾತಾಡಿದಂತಹ ದುರ್ಗಾವಾಹಿನಿ ಪ್ರಮುಖ ಅವರ ಮಗ ನಾನು, ಶಶಾಂಕ್ ಎಸ್ ಅಂತ. ನಾನು ಸುಮಾರು ಐದು ವರ್ಷದಿಂದ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಆ, ಹೇಗೆ ಬಾಲ್ ಗಂಗಾಧರ ತಿಲಕ್ ಅವರು ಇದನ್ನ ಶುರು ಮಾಡಿಬಿಟ್ಟು ಹಿಂದುತ್ವಕ್ಕೋಸ್ಕರ ಅಥವಾ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೋಸ್ಕರ ಇದನ್ನ ಮಾಡಿದ್ರು, ಅದೇ ರೀತಿ ಈಗಿನ ಪರಿಸ್ಥಿತಿಯಲ್ಲಿ ನಾವು ನಾವು ಸದೃಢವಾಗಿ ನಿಲ್ಲಬೇಕು ಅಂತ ಹೇಳ್ಬಿಟ್ಟು ನಾವು ಈ ಥರ ಮಾಡಬೇಕಾಗಿ ಬರ್ತಾ ಇದೆ. ಹಿಂದೂ ಮಹಾಗಣಪತಿ ಅನ್ನೋದು ಬರೀ ಒಂದು ಸಂಘಟನೆ ಅಲ್ಲ, ಬ ಸಂಘಟನೆಗೋಸ್ಕರ ಮಾಡ್ತಿರೋದಲ್ಲ, ಇದು ಒಂದು ಧರ್ಮ ಜಾಗೃತಿಗೋಸ್ಕರ ಮತ್ತೆ ಪುನಃ ಪ್ರತಿಷ್ಠಾಪನೆ ಮಾಡಿ ಮಾಡ್ತಾ ಇರೋದಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ನಾನು ಯತೀಶ್ ಅಂತೇಳಿ ಚಳ್ಳಕೆರೆ ತಾಲೂಕು ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರು. ನಾವು ಈ ಒಂದು ಹಿಂದೂ ಮಹಾಗಣಪತಿ ಉತ್ಸವದ ಅಂಗವಾಗಿ ಪ್ರತಿ ದಿವಸ ಸಂಜೆ ವಿವಿಧ ಕಾರ್ಯಕ್ರಮಗಳನ್ನ ಏರ್ಪಡಿಸಿದ್ದೀವಿ. ಇದರಲ್ಲಿ ಪ್ರಮುಖವಾಗಿ ಭಜನಾ ಕಾರ್ಯಕ್ರಮ ಇರ್ತದೆ. ಚಳ್ಳಕೆರೆ ಸಮಸ್ತ ಭಜನಾ ಮಂಡಳಿಗಳಿಂದ ಈ ಒಂದು ಆರರಿಂದ ಸಂಜೆ ಏಳು ಗಂಟೆವರೆಗೂ ಒಂದು ಭಜನಾ ಕಾರ್ಯಕ್ರಮ ಇರ್ತದೆ. ಅದೇ ರೀತಿ ನಾವು ಕೆಲವು ಪ್ರಮುಖ ಕಾರ್ಯಕ್ರಮಗಳಿಗೆ ಒತ್ತು ಕೊಟ್ಟು ಕಾರ್ಯಕ್ರಮ ಮಾಡ್ತೇವೆ. ಅದರಲ್ಲಿ ಪ್ರಮುಖವಾಗಿ ಹೇಳಬೇಕು ಅಂದರೆ, ಮೊನ್ನೆ ದಿವಸ ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಸಾವಯವ ಕೃಷಿ ಬಗ್ಗೆ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ವಿ. ಅವತ್ತಿನ ದಿವಸ ಸಾವಯವ ಕೃಷಿ ಕುರಿತು ಉಪನ್ಯಾಸ ನೀಡಿದ್ರು. ಬಹಳ ಉತ್ತಮವಾದ ಒಂದು ಕಾರ್ಯಕ್ರಮವಾಗಿತ್ತು. ಜನರು ಕೂಡ ಅದಕ್ಕೆ ಬಹಳ ಉತ್ತಮವಾಗಿ ಸ್ಪಂದಿಸಿದ್ರು.
ಜೈ ಶ್ರೀರಾಮ್. ಸಮಸ್ತ ನಾಡಿನ ಎಲ್ಲ ಜನರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪುನಃ ಚಳ್ಳಕೆರೆಯಲ್ಲಿ ಸುಮಾರು ಏಳು ವರ್ಷಗಳಿಂದ ಹಿಂದೂ ಮಗಣಪತಿ ಮಹೋತ್ಸವ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರ ನೇತೃತ್ವ ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳ ನೇತೃತ್ವದಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸತತ ಏಳನೇ ವರ್ಷದ್ದಿದು.
ಬಹಳ ಅದ್ಧೂರಿಯಾಗಿ ಶುರುವಾಗಿದ್ದ ಮಹೋತ್ಸವ ಇವತ್ತು ಏಳನೇ ವರ್ಷಕ್ಕೆ ಕಾಲಿಟ್ಟಿದೆ. ಇದು ಏಳನೇ ವರ್ಷದ ಸುಸಂದರ್ಭದಲ್ಲಿ ನಾವು ಹನ್ನೊಂದು ವರ್ಷ ಹನ್ನೊಂದು ದಿನದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇದರಲ್ಲಿ ಹೋಮ ಹವನಗಳನ್ನು ಮಾಡಿಕೊಂಡು ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಸರ್ವ ಭಾಷಣಗಳು, ನಮ್ಮ ಸಂಘದ ಪ್ರಮುಖರೆಲ್ಲರೂ ಕಾರ್ಯಕ್ರಮಗಳಿಗೆ ಆಗಮಿಸಿ ಉತ್ತಮ ಭಾಷಣಕಾರರಾಗಿ ಒಳ್ಳೊಳ್ಳೆ ಉತ್ತಮ ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಈ ಒಂದು ನಿಮಿತ್ತ ಇದೇ ತಿಂಗಳು ಸೆಪ್ಟೆಂಬರ್ ಆರನೇ ತಾರೀಕು ನೇನು ನಾವು ಶೋಭಾಯಾತ್ರೆ ಹಮ್ಮಿಕೊಂಡಿದ್ದೀವಿ. ಈ ಒಂದು ಶೋಭಾಯಾತ್ರೆಗೆ ಸಮಸ್ತ ಚಳ್ಳಕೆರೆ ತಾಲೂಕಿನ ಎಲ್ಲ ಭಕ್ತಾದಿಗಳು, ಹಿಂದೂ ಧರ್ಮದ ಎಲ್ಲ ಸನಾತನಿಗಳು ಹಾಗೂ ಎಲ್ಲ ಸಂಘ ಸಂಸ್ಥೆಗಳು, ಮಹಿಳಾ ಸಂಘಗಳು, ಎಲ್ಲ ಸಮುದಾಯ ಮುಖಂಡರುಗಳು ಹಾಗೂ ಅವರ ಸಮುದಾಯದ ಹಿತೈಷಿಗಳು ಹಾಗೂ ಹಿಂದೂ ಸಮಾಜದ ಎಲ್ಲ ಹಿತೈಷಿಗಳು, ಧರ್ಮ ಸಂರಕ್ಷಕರು ಎಲ್ಲರೂ ಆಗಮಿಸಿ ಈ ಒಂದು ಶೋಭಾಯಾತ್ರೆಯನ್ನು ಅದ್ಧೂರಿಯಾಗಿ ಆಚರಿಸುವ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಎಲ್ಲ ಸಮಸ್ತ ಚಳ್ಳಕೆರೆ ತಾಲೂಕಿನ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ.